Hi guys, welcome back to Aayuma World YouTube channel.
Special kid ಅಂತಾನೆ ಹೇಳ್ಬೋದು, ಬ್ಲೈಂಡ್ ಸ್ಟೂಡೆಂಟು. ಸೊ ಅವಳು ಕೂಡ ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದಾಳೆ ಇವಾಗ. ಆ, ಅಲ್ಲಿ ಕೂಡ ಆಯುಷಾ ಕಿಟ್ ಕೊಡ್ರಿ ಒಬ್ರು. ಶಿವಾನಿ ಕರ್ಕೊಂಡ್ ಬರ್ತೀಯಾ ಮೇಡಮ್? ಬರ್ತೀರಾ? ಅಬಾಕಸ್ ಮಾಡ್ತೀಯಾ? ಸೊ ಇವಳಿಗೂ ಕೂಡ ಅಬ್ಯಾಕಸ್ ಹ್ಮ್ ಇವಳು ಕೂಡ ಅಬ್ಯಾಕಸ್ನ ಕಲಿಬೇಕು ಅನ್ನೋ ಒಂದು ಆಸಕ್ತಿಯಿಂದ ನಮ್ಮ ಹತ್ರ ಜಾಯಿನ್ ಆಗಿದ್ದಾಳೆ. ಸೊ ಇವಳಿಗೂ ಕೂಡ ನಾನು ಕಲ್ಸೋದಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ಕೊಂಡೆ. ಇದಕ್ಕೋಸ್ಕರ ನಾನು ಅವರ ಪೇರೆಂಟ್ಸ್ ಹೆಲ್ಪ್ ಅನ್ನ ತಗೊಂಡಿದ್ದೀನಿ, ಯಾಕಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಸೊ ಈಗ ಆ ಮಗಳು ಕೂಡ ಕವರ್ ಆಗ್ತಾ ಇದ್ದಾಳೆ, ಇತ್ತೀಚೆಗೆ ಜಾಯಿನ್ ಆಗಿರುವಂತ ಮಗು ಇವಳು. ಸೊ ಅವ್ರ ಕಡೆಯಿಂದ ಕೂಡ ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ ನೋಡೋಣ. ರೆಡಿ ಆಯು? At two, at one, at five, plus eight,
Yes, ma'am. Yes, ma'am. Yes, ma'am.
that is.
Zero, ma'am.
At two, at one, at five, plus two,
Yes, ma'am. Yes, ma'am. Yes, ma'am. Yes, ma'am.
that is.
Ma'am, answer six.
Yes, good answer. At two,
Yes, ma'am.
at five, at one, at one again,
Yes, ma'am. Yes, ma'am. Yes, ma'am.
plus four,
Yes, ma'am.
answer.
Yes, five.
Very good. At three,
Yes, ma'am.
at five,
Yes, ma'am.
plus three,
Yes, ma'am.
at two,
Yes, ma'am.
that is.
Ma'am, answer seven.
Very good. So ಇತ್ತೀಚೆಗಷ್ಟೇ ಜಾಯಿನ್ ಆಗಿರೋಳು, ಆದ್ರೂ ಕೂಡ ಇಂಥ ಸ್ಪೆಷಲಿ ಏಬಲ್ಡ್ ಇರುವಂತ ಮಗು ಕೂಡ ಇದನ್ನ ಮಾಡ್ಬೋದು ಅನ್ನೋದನ್ನ ಅವಳು ತೋರಿಸಿದಾಳೆ. ಅವಳಿಗೋಸ್ಕರ ಒಂದು ಬಿಗ್ thanks ಹಾಗೆ ಬಿಗ್ ಕ್ಲಾಪ್ಸ್ ನಿಮ್ಮ ಎಲ್ಲ ಕಡೆಯಿಂದ ಬರ್ಲಿ ಅಂತ ಕೇಳ್ಕೊತೀನಿ. ಇದರ ಎಫರ್ಟ್ ನಂದೇನು ಇಲ್ಲ, ಅವ್ರ ಪೇರೆಂಟ್ಸ್ ಅಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ. ಅವ್ರು ನನಗೆ ಸಪೋರ್ಟ್ ಆಗಿ ನಿಂತಿರೋದು ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಈ ಮಗು ಮಾಡೋದು ನೋಡಿ ಇನ್ನೂ ಖುಷಿ ಅನಿಸ್ತಾ ಇದೆ ನನಗೆ. Thank you madam, ನಿಮಗೂ ಕೂಡ. ಆಯು
ಮಾತಾಡ್ತೀಯಮ್ಮ?
ಹೇಳ್ತೀಯಾ?
ಏನಾದ್ರೂ ಅನಿಸಿಕೆ ಹೇಳು.
Ma'am, ನನ್ನನ್ನು ಜಾಯಿನ್ ಮಾಡಿಸ್ಕೊಂಡಿದ್ದಕ್ಕೆ thanks.
Thank you ಅಮ್ಮ, ನಮ್ಮ ಸಂಸ್ಥೆಯಲ್ಲಿ ಬಂದಿದ್ದು.
ಶಿವಾನಿ.
ಈ ಮುದ್ದು ಮಗ ಆ, ಮಗುವಿಗೆ ಆ, ಧನ್ಯವಾದಗಳನ್ನು ತಿಳಿಸ್ತೇನೆ ಮೊದಲನೇದಾಗಿ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ, ನಾನು ಕಲಿಸುವಂತ ಶಾಲೆಯಲ್ಲಿ ಪ್ರತಿಯೊಂದು ಕ್ಲಾಸಿಗೆ ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳಿದೆ. ಎಲ್ಲ ಚೆನ್ನಾಗಿದೆ, ಊಟ ಕೊಡ್ತಾರೆ, ಎಲ್ಲ ಚೆನ್ನಾಗಿದೆ. ಕೆಲವೊಂದು ಕಲಿಯಕ್ಕೆ ಆಸಕ್ತಿ ಇರಲ್ಲ. ಇಲ್ಲಿ ಹೆಂಗಾಗಿದೆ ಅಂದ್ರೆ, ಕಲಿಯಕ್ಕೆ ಅಷ್ಟು ಆಸಕ್ತಿ ಇದೆ ಅಂತ ಆಸಕ್ತಿ ಇದ್ರೆ ಏನನ್ನು ಬೇಕಾದ್ರೂ ಗೆಲ್ಲಬಹುದು. ಅದನ್ನ ಆ, ಅತ್ಯುತ್ತ ಅತ್ಯುತ್ತಮವಾದಂತಹ ಒಂದು ಚುರುಕುತನ ಮತ್ತು ಆಸಕ್ತಿ ಅಂತಂದು ಹೇಳ್ಬೋದು. ಆ ಒಂದು ಪಾಲಕರಿಗೆ ಮತ್ತು ಆ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.